ನಮಸ್ಕಾರ ಸ್ನೇಹಿತರೆ, welcome to ಹಳ್ಳಿ ಹುಡುಗಿ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಖುಷ್ಬು ಆಯಿಲು ರೆಡಿ ಮಾಡ್ಕೊಂಡಿದ್ದೆ. ಯಾಕಂದರೆ ತುಂಬ ದಿನ ಆಯಿತು, 2ರಿಂದ 3 ತಿಂಗಳಾಯಿತು ಈ ಖುಷ್ಬು ಆಯಿಲು ವೈರಲ್ ಆಗಿ. ಇಲ್ಲಿ ನಾನು ಕೂಡ ಎಲ್ಲರೂ ಒಂದು ಒಳ್ಳೆ ಒಳ್ಳೆ ಕಮೆಂಟನ್ನು ಹಾಕಿದರು, ಅಂದರೆ ಬೇರೆ ಬೇರೆ ವೀಡಿಯೋಗಳಿಗೆ. ವೀಡಿಯೋ ಕೂಡ ತುಂಬ ವೈರಲ್ ಆಗಿತ್ತು. ನೋಡೋಣ, ಟ್ರೈ ಮಾಡೋಣ ಅಂತಂದ್ಬಿಟ್ಟು ಈ ಖುಷ್ಬು ಆಯಿಲನ್ನು ಟ್ರೈ ಮಾಡಿದೆ. ಅಂದರೆ ನಾನು ಕೂಡ ಒಂದಿಷ್ಟು ಕ್ಯಾರೆಟು ಮತ್ತು ಬೀಟ್ರೋಟು, ಕಿತ್ತಳೆ ಹಣ್ಣಿನ ಸಿಪ್ಪಿನ ಹಾಕಿಬಿಟ್ಟು ಕೊಬ್ಬರಿ ಎಣ್ಣೆಯಲ್ಲೇ ಮಾಡ್ಕೊಂಡಿದ್ದು. ಅಂದರೆ ಬಾದಾಮಿ ಆಯಿಲು ಆ ರೀತಿ ಏನೂ ಹಾಕ್ಕೊಂಡಿರಲಿಲ್ಲ. ಜಸ್ಟ್ 3 ಕೊಬ್ಬರಿ ಎಣ್ಣೆ ಮತ್ತು ಬೀಟ್ರೋಟು, ಕ್ಯಾರೆಟು, ಕಿತ್ತಳೆ ಹಣ್ಣಿನ ಸಿಪ್ಪಿನ ಹಾಕ್ಕೊಂಡಿದ್ದೆ. ಆರೆಂಜ್ ಸಿಪ್ಪಿನ ಹಾಕ್ಕೊಂಡು ಮಾಡಿಕೊಂಡೆ. ಬಟ್ ನನಗೆ ಆಗಿರೋ ಒಂದು ರಿಸಲ್ಟ್ ಹೆಂಗೆ ಬಂತು ಗೊತ್ತಾ? ಒಂದು 4 ದಿನ ಹಚ್ಕೊಂಡೆ ಸ್ನೇಹಿತರೆ. 4 ದಿನ ಹಚ್ಕೊಂಡು ಮತ್ತು ಕೈಗಳಿಗೆಲ್ಲ ಹಚ್ಕೊಂಡಿದ್ದೆ. ಇಲ್ಲಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಪಿಂಪಲ್ಸ್ ಆಗಿದೆ ಅಂದರೆ, ಆ ಜೀವನದಲ್ಲಿ ಯಾವತ್ತೂ ಈ ಖುಷ್ಬು ಆಯಿಲು ಟಚ್ ಮಾಡಬಾರ್ದು ಅನ್ನೋ ರೀತಿ ಆಯಿತು. ಇಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಪಿಂಪಲ್ಸ್ ಕಾಣಿಸ್ತದೆ ಕಿರುಬೆರಳಿನ ಮಧ್ಯೆ 2 ಗುಳ್ಳೆಗಳಾಯಿತು. ಅದು ಓಕೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಯಾವ ರೀತಿ ಗುಳ್ಳೆಗಳು ಆಗ್ತಾಯಿದೆ ನೋಡ್ತಾ ಇರ್ಬೋದು. ಈ ಗುಳ್ಳೆಗಳಾಗಿ ಸ್ವಲ್ಪ ಲೈಟಾಗಿ ತಿಂಡಿ ಬರ್ತಾಯಿದೆ, ನೋಡ್ತಾ ಇರ್ಬೋದು. ಈ ರೀತಿ ನೋವನ್ನು ಅನುಭವಿಸಿದೆ ನಾನು. ಈ ಮತ್ತು 3 ದಿನ ಆಯಿತು ಸ್ನೇಹಿತರೆ, ಬಿಟ್ಬಿಟ್ಟೆ ನಾನು, ಹಚ್ಚಲಿಕ್ಕೆ ಹೋಗಲಿಲ್ಲ. ಈ ರೀತಿ ಗುಳ್ಳೆಗಳು ಕಾಣಿಸ್ಕೊಳ್ತು. ಕಾರಣ ಏನಂತ ಗೊತ್ತಿಲ್ಲ, ಬಟ್ಟು ನಾನು ತಿಳ್ಕೊಂಡಿರೋ ಪ್ರಕಾರ ಆದರೆ ಇದು ಹಚ್ಕೊಳ್ಳೋದು ಎಷ್ಟು ಸೇಫ್ಟೋ ಅಥವಾ ಎಷ್ಟು ಒಳ್ಳೆಯದೋ, ಎಷ್ಟು ರಿಸಲ್ಟ್ ಕೊಡುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ಬಟ್ ಏನಪ್ಪ ಅಂತಂದರೆ, ಒಬ್ಬೊಬ್ಬರಿಗೆ ಇದು ಆಗೋದಿಲ್ಲ. ಯಾವುದು ಕಿತ್ತಳೆ ಹಣ್ಣಿನ ಸಿಪ್ಪೆ ಇರುತ್ತೆ ಅಲ್ವಾ, ಆರೆಂಜ್ ಸಿಪ್ಪೆ, ಅದು ಮತ್ತು ನಿಂಬೆ ಹಣ್ಣಿನ ಸಿಪ್ಪೆ ಆಗೋದಿಲ್ಲ ಒಬ್ಬರಿಗೆ. ಒಬ್ಬೊಬ್ಬರಿಗೆ ಸ್ಕಿನ್ನಿಗೆ ಅಲರ್ಜಿ ಕೊಡುತ್ತೆ. ಅದಕ್ಕೋಸ್ಕರ ಈ ರೀತಿ ಅಲರ್ಜಿ ಆಗಿದೆ ಅಂತ ಅಂದ್ಕೊಂಡೆ ನಾನು. ಬೀಟ್ರೋಟು ಒಳ್ಳೆಯದೇ ಮತ್ತು ಕ್ಯಾರೆಟ್ ಕೂಡ ಒಳ್ಳೆಯದೇ. ಬಟ್ ನನಗೆ ಕಿತ್ತಳೆ ಹಣ್ಣಿಂದು ಸ್ವಲ್ಪ ಡೌಟ್ ಇತ್ತು. ಹಾಗಾಗಿ ನನಗೆ ಕಿತ್ತಳೆ ಹಣ್ಣಿನ ಸಿಪ್ಪೆಯಿಂದ ನನಗೆ ಆ ರೀತಿ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ಕಡೆ ಆದರೂ ಕೂಡ ಸ್ವಲ್ಪ ಲೈಟಾಗಿ ಆಗ್ತಾಯಿದೆ. ಬಿಟ್ಟನೆ ಅಲ್ವಾ, ಹಂಗಾಗಿ ಕಾಣಿಸ್ತಾ ಇಲ್ಲ. ನೋಡ್ತಾ ಇರ್ಬೋದು, ಲೈಟಾಗಿ, ಜಾಸ್ತಿ ಏನಿಲ್ಲ, ಸ್ವಲ್ಪ ಸ್ವಲ್ಪ ಈ ಕೈಗೆ, ಲೆಫ್ಟ್ ಹ್ಯಾಂಡಿಗೆ ಜಾಸ್ತಿ ಆಗಿರೋದು. ಹಾಗಾಗಿ ಮುಖದ ಮೇಲೆ ಕೂಡ ಅಷ್ಟೇ ಸ್ನೇಹಿತರೆ, ಒಂದು ಪಿಕ್ ಹಾಕ್ತೀನಿ. ತಗೊಂಡೆ ನಾನು ಅವತ್ತೇ ತಗೊಂಡೆ, ಯಾವ ರೀತಿ ಬಂದಿದೆ ಅಂತ. ನಿಜವಾಗ್ಲೂ ಒಂದು ಮಾಹಿತಿ ತಿಳ್ಸೋಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ನೀವೇನಾದರೂ ಖುಷ್ಬೂ ಆಯಿಲ್ ಯೂಸ್ ಮಾಡ್ತಾಯಿದ್ದರೆ ಖಂಡಿತವಾಗ್ಲೂ ಸ್ವಲ್ಪ ನೋಡ್ಕೊಂಬಿಟ್ಟು ಯೂಸ್ ಮಾಡಿದ್ರೆ ಬೆಸ್ಟು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತಂದರೆ ಒಂದೊಂದು ಸ್ಕಿನ್ಗಳಿಗೆ ಆಗಿ ಬರಲ್ಲ ಇದು ಕಿತ್ಲೆ ಹಣ್ಣಿನ ಸಿಪ್ಪೆ ಆಗಿರ್ಬೋದು, ಇಲ್ಲಾಂದರೆ ಲಿಂಬು ಸಿಪ್ಪೆ ಆಗಿರ್ಬೋದು. ಅದಕ್ಕೋಸ್ಕರ ಬೇಕಾದರೆ ನೀವು ಅದು ಬಿಡೋ ಹಾಗಿಲ್ಲ, ಅದು ಹಾಕಲೇಬೇಕಂತ ಹೇಳ್ತಾರೆ. ಆರೆಂಜ್ ಸಿಪ್ಪಿನ ಹಾಕಿದ್ದಕ್ಕೆ ಈ ಥರ ಆಯಿತು ಅಥವಾ ಎಣ್ಣೆ ಖುಷ್ಬೂ ಆಯಿಲ ನನಗೆ ಈ ರೀತಿ ತೊಂದರೆ ಮಾಡ್ತಾ ಗೊತ್ತಿಲ್ಲ. ಒಂದು ಪಿಕ್ ಹಾಕ್ತೀನಿ ನಿಮಗೆ ಯಾವ ರೀತಿ ನನಗೆ ಮುಖದಲ್ಲಿ ಗುಳ್ಳೆಗಳಾಯಿತು ಅಂತ. ನನ್ನ ಫ್ರೆಂಡ್ಸ್ ಕೂಡ ಯೂಸ್ ಮಾಡಿದರು ಒಬ್ಬರು, ಅವ್ರನ್ನ ಕೇಳಿದೆ, ನನಗೆ ಯಾವುದೇ ರೀತಿ ತೊಂದರೆ ಬಂದಿಲ್ಲ, 3 ದಿನ ಆಯಿತು ಕಂಟಿನ್ಯೂ ಮಾಡೋಕತ್ತಿ ಅಂದೆ. ನಾ ಹೌದಾ ಅಂತ ಹೇಳಿದೆ. ನಾನು ಕೂಡ ನನಗೆ ಈ ಥರ ಆಗಿದೆ ಅಂದ ತಕ್ಷಣ ಅವ್ರಿಗೂ ಸ್ವಲ್ಪ ಭಯ ಸ್ಟಾರ್ಟ್ ಆಗಿದೆ. ಗೊತ್ತಿಲ್ಲ ಅವರು ಕಂಟಿನ್ಯೂ ಮಾಡ್ತಾರೋ ಅಥವಾ ಏನು ಮಾಡ್ತಾರೋ ಅಂತ ಗೊತ್ತಿಲ್ಲ, ನೋಡೋಣ. ಏನಪ್ಪ ಅಂತಂದರೆ ಹಚ್ಕೊಂಡ ತಕ್ಷಣ ಕಣ್ಣು ಹುರುಪು ಬರುತ್ತೆ ಸ್ನೇಹಿತರೆ, ಅಷ್ಟಿಷ್ಟೆಲ್ಲ ಕಣ್ಣು ಹುರುಪು. ಅದು ಒಂದು ರೀಸನ್ನು. ಈಗ ಕೂತ್ಕೊಳಂಗಿಲ್ಲ, ಕಣ್ಣು ತೆರೆದು ಕೂತ್ಕೊಳ್ಳೋಂಗಿಲ್ಲ, ಫುಲ್ಲು ಕಣ್ಣು ಉರಿ, ಅದು ಒಂದು. ಅದಕ್ಕೋಸ್ಕರ ಸ್ವಲ್ಪ ನೈಟ್ ಹಚ್ಕೊಂಡ್ರೆ ಹುರುಪು ಬಂದರೂ ಕೂಡ ನಿದ್ದೆ ಮಾಡ್ಬೋದು ಅಂದ್ಕೊಳ್ಳಿ. ಡೇ ಟೈಮಲ್ಲಿ ಕೂಡ ಹಚ್ಕೊಂಡಿಲ್ಲ ಅಂದರೂ ಕೂಡ ಕಣ್ಣು ಉರಿ ಬರುತ್ತೆ ಅಷ್ಟಿಷ್ಟು.
ಇಲ್ಲಿ ನೋಡ್ತಿರೋದು ಮುಖದ ಮೇಲೆ ಕೂಡ ಯಾವ ರೀತಿ ಗುಳ್ಳೆಗಳಾಗಿದೆ ಅಂತ. ಏನಪ್ಪ ಅಂತಂದರೆ ಮುಖ ವಾಶ್ ಮಾಡಿ ಹಚ್ಕೊಂಡ್ರು ಕೂಡ ಈ ರೀತಿ ಗುಳ್ಳೆಗಳಾಗಿದ್ವೆ. ಮತ್ತು ಬೆಳಗ್ಗೆ ಎದ್ದು ಮತ್ತು ಮಾಮೂಲಿ ನಾರ್ಮಲಾಗಿ ನಾನು ಸೋಪ್ ಹಾಕ್ಬಿಟ್ಟು ಮುಖ ತೊಳ್ಕೊತಿದ್ದೆ.
ಸ್ನೇಹಿತರೆ, ಇನ್ನೂ ಯಾರೆಲ್ಲ ಇನ್ನೂ ಯೂಸ್ ಮಾಡಿಲ್ಲ, ಮಾಡಬೇಕು ಅನ್ನೋರು ಸ್ವಲ್ಪ ಎಚ್ಚರದಿಂದ ಈ ಖುಷ್ಬೂ ಆಯಿಲನ್ನು ಯೂಸ್ ಮಾಡೋದನ್ನು ನೋಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ನನಗೆ ಒಂದು ಗುಳ್ಳೆ ಕೂಡ ಇರಲಿಲ್ಲ, ಮೈ ಮೇಲೆ ಒಂದು ಗುಳ್ಳೆ ಇರಲಿಲ್ಲ, ಮುಖದ ಮೇಲೆ ಆದರೂ ಇರಲಿಲ್ಲ. ನೀವು ಪ್ರತಿದಿನ ನಾನು ವಿಡಿಯೋ ಹಾಕ್ತಾನೆ ಇರ್ತೀನಿ ಶಿಲ್ಪಾ ಎ ಕನ್ನಡ ವ್ಲಾಗ್ಸಲ್ಲಿ, ನೋಡ್ತಾ ಇರ್ಬೋದು. ಯಾವತ್ತಿಂದನೂ ಗುಳ್ಳೆ ಇಲ್ಲ. ಬಟ್ ಇವಾಗ 4ರಿಂದ 5 ದಿನ ಆಯಿತು ಈ ರೀತಿ.
ಓಕೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಯೂಸ್ಫುಲ್ ಆದರೆ ಖಂಡಿತವಾಗ್ಲೂ ಇನ್ನೊಬ್ಬರಿಗೆ ಶೇರ್ ಮಾಡೋದನ್ನು ಕಲೀರಿ. ಯಾಕಂದರೆ ಅವರು ಕೂಡ ಯೂಸ್ ಮಾಡೋದನ್ನು ಸ್ವಲ್ಪ ನೋಡ್ಕೊಂಬಿಟ್ಟು ಯೂಸ್ ಮಾಡಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡ್ತಾ ಇರ್ಬೋದು ಯಾವ ರೀತಿಯಾಗಿದೆ ಅಂತಂದ್ಬಿಟ್ಟು. ಯಾರೆಲ್ಲ ಕೊನೆ ತನಕ ವಿಡಿಯೋ ನೋಡಿದರೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching.